ಡ್ರೀಮ್ ಲ್ಯಾಂಡ್ ಕಾಡಲ್ಲಿ ಎಲ್ಲಾ ಜಂತುಗಳು ಮತ್ತು ಪಂಚಿ ತುಂಬಾನೇ ಸಂತೋಷವಾಗಿದ್ರು. ಒಂದಿನ ಸಾಯಂಕಾಲ ಟೀನು ಪಕ್ಷಿ, ಮಿಟ್ಟು ಗಿಳಿ, ಮೇನಾ ಮತ್ತು ಪಾರಿವಾಳ ಅವರವರ ಗೂಡಲ್ಲಿ ಕುತ್ಕೊಂಡಿರ್ತಾರೆ. ಅದೇ ಸಮಯದಲ್ಲಿ ಎರಡು ಹದ್ದುಗಳು ಬರ್ತವೆ.
ಹೇಗಿದ್ದೀರಾ ಹಕ್ಕಿಗಳೇ?
ಅರೆ, ಈ ಹದ್ದುಗಳು ಎಲ್ಲಿಂದ ಬಂದವು?
ನಾವು ಭೋಜನ ಮಾಡಕ್ ಬಂದಿರೋದು.
ಹಂಗಂತೇಳಿ ಕಾಲು ಹದ್ದು ಟೀನುನ ಒಂದು ಮೊಟ್ಟೆಯನ್ನು ತಿನ್ಬಿಡುತ್ತೆ. ಬೇಡ!
ಇಷ್ಟು ಜೋರು ಕೂಗಾಡ್ಬೇಕಂತ ಏನಿಲ್ಲ, ಇದು ಪ್ರಾರಂಭ ಅಷ್ಟೇ. ನೀವೀ ಜಾಗನ ಖಾಲಿ ಮಾಡಲಿಲ್ಲ ಅಂದರೆ ಇದೇ ರೀತಿ ನಿಮ್ಮ ಮಕ್ಕಳನ್ನ ನಾವು ಖಾಲಿ ಮಾಡ್ತಾ ಇರ್ತೀವಿ. ನೀವು ಹೀಗೆ ಯಾಕೆ ಮಾಡ್ತಿದ್ದೀರಾ? ನಿಮಗೆ ಇದರಿಂದ ಏನು ಸಿಗುತ್ತೆ? ತುಂಬ ಸಿಗುತ್ತೆ ನಮಗೆ. ನೀವಿಲ್ಲಿಂದ ಹೋದರೆ ಈ ಜಾಗ ನಮ್ಮದಾಗಿ ಹೋಗುತ್ತೆ. ಇಲ್ಲಿ ನದಿ ಕೂಡ ಹತ್ರ ಇದೆ, ನಮಗೆ ಹತ್ರ ಆಗತ್ತೆ. ಇದರಿಂದ ನಾವು ಆಹಾರನ ಆರಾಮಾಗಿ ಹುಡುಕಬಹುದು.
ಟೀನು ಪಕ್ಷಿ ತುಂಬಾನೇ ಅಳಕ್ ಶುರು ಮಾಡತ್ತೆ. ಆ ಎರಡು ಹದ್ದುಗಳು ತುಂಬಾನೇ ಗರ್ವದಿಂದ ಮಾತಾಡ್ತಾ ಇದ್ವು. ಅದನ್ನ ಕೇಳಿಸ್ಕೊಂಡು ಇನ್ನೂ ಸ್ವಲ್ಪ ಜಂತುಗಳು ಅಲ್ಲಿಗೆ ಬರ್ತವೆ.
ನೀವ್ಯಾಕೆ ನಮ್ಮ ಕಾಡಿನ ಪಕ್ಷಿಗಳಿಗೆ ಸಮಸ್ಯೆ ಕೊಡ್ತಿದ್ದೀರಾ ಹೇಳಿ?
ಓಹೋ, ಏನ್ ವಿಷಯ? ಹಕ್ಕಿಗಳಿಗೆ ಜಿಂಕೆ ಸಪೋರ್ಟ್ ಮಾಡ್ತಾ ಇದ್ಯಾ?
ನಮ್ಮ ಕಾಡಲ್ಲಿ ಪಕ್ಷಿ ಪ್ರಾಣಿಗಳೆಲ್ಲ ಒಟ್ಟಾಗಿರ್ತೀವಿ ನಾವು. ನೀನಿಲ್ಲಿಂದ ಹೋಗ್ಬೋದೀಗ, ಇಲ್ಲ ಸರಿ ಇರಲ್ಲ ನೋಡು.
ನಾವೀಗ ಹೋಗ್ತಾ ಇದ್ದೀವಿ, ಮತ್ತೆ ಬರ್ತೀವಿ. ನಮ್ಮ ಗುಂಪಿನ ದೊಡ್ಡ ಹದ್ದನ್ನ ಮತ್ತೆ ನಾವು ಕರ್ಕೊಂಬರ್ತೀವಿ, ನೋಡೋಣ.
ಹಂಗಂತೇಳಿ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಆ ಜಂತುಗಳು ಎಲ್ಲಾರು ಯಾವ ಹದ್ದನ್ನು ಅವ್ರು ಕರ್ಕೊಂಬರ್ತಾರೆ ಹಂಗಂತ ಆ ವಿಷಯವನ್ನು ಯೋಚನೆ ಮಾಡಿ ಚಿಂತೆ ಮಾಡ್ತಿರ್ತಾರೆ. ಕಪ್ಪು ಬೆಟ್ಟದಲ್ಲಿ ಇರುವ ಅವರ ಮಹಲ್ಗೆ ಅವರು ಹೋಗ್ತಾರೆ. ಅಲ್ಲಿ ಇರುವ ಒಂದು ದೊಡ್ಡ ಹದ್ದಾದ ಗೋಲ್ಡಿ ಅದಕ್ಕೆ ಅವಾಗ್ಲೇ ಹುಟ್ಟಿರುವ ಒಂದು ಚಿಕ್ಕ ಮಗು ಜೊತೆ ಇರುತ್ತೆ.
ನೀವಿಬ್ರು ಎಲ್ಲಿ ತಿರ್ಗಾಡಕ್ ಹೋಗಿದ್ರಿ? ಅರೆ, ಅದು ಆಹಾರ ಹುಡ್ಕೊಂಡು ಬರ್ತಾ ಇದ್ದೀವಿ. ಕಾಡು ದೂರ ಇದೆ, ಅದರಿಂದಾಗಿ ಆಹಾರ ಹುಡ್ಕಕ್ಕೆ ತುಂಬ ಸಮಸ್ಯೆ ಆಗ್ತಾ ಇದೆ. ಹಾಗಾದ್ರೆ ಏನಾಯ್ತು? ಬದುಕಕ್ಕಂತ ಕಷ್ಟನೂ ಪಡ್ಬೇಕಲ್ವಾ?
ನಾವು ಅನ್ಕೊಂಡ್ವಿ ಡ್ರೀಮ್ಲ್ಯಾಂಡ್ನ ಹಕ್ಕಿಗಳನ್ನೆಲ್ಲ ಓಡಿಸಿ ನಾವು ಅಲ್ಲಿ ಹೋಗಿ ನಿಂತ್ರೆ ಒಳ್ಳೇದಾಗತ್ತಲ್ವ ನಮಗೆ. ನೀನು ನಮ್ಮ ಜೊತೆ ಇರ್ಬೇಕಿದ್ದಕ್ಕೆ, ನೀವು ನಮ್ಮ ಜೊತೆಗಿದ್ರೆ ಅವರೆಲ್ಲ ಮನೆ ಖಾಲಿ ಮಾಡಿ ಹೊರಟೋಗ್ತಾರೆ.
ನಾನು ಇದನ್ನೆಲ್ಲ ಮಾಡಲ್ಲ, ಗೊತ್ತಾಯ್ತಾ? ಆ ಪಾಪದ ಪ್ರಾಣಿಗಳನ್ನ ಮನೆಯಿಂದ ಹೊರಗಾಕಿ ಆ ಪಾಪ ನನಗ್ ತಟ್ಟೋದ್ ಬೇಡಪ್ಪ.
ಮಾರನೇ ದಿನ ಜಿಂಕೆ ನೀರು ಕುಡಿತಾ ಇರುತ್ತೆ. ಆಗ ಅದಕ್ಕೆ ಯಾರೋ ಕಿರ್ಚೋ ಶಬ್ದ ಕೇಳ್ಸತ್ತೆ.
ಅಯ್ಯೋ ಅಯ್ಯಪ್ಪ ದೇವ್ರೇ,
ಇದು ಯಾರ ಧ್ವನಿ?
ಅದು ಕೇಳಿದ ತಕ್ಷಣ ಅವನು ತಲೆ ಮೇಲೆ ಎತ್ತಿ ನೋಡ್ತಾನೆ. ಗೋಲ್ಡಿ ಪಕ್ಷಿ ಆಕಾಶದಲ್ಲಿ ತುಂಬಾ ಕಷ್ಟಪಟ್ಟು ಹಾರ್ತಾ ಇರುತ್ತೆ. ಗಾಲಿಪಟದ ದಾರ ಅದಕ್ಕೆ ತುಂಬಾ ಮೋಸವಾಗಿ ಸಿಕ್ಕಾಕೊಂಡಿರುತ್ತೆ.
ತುಂಬ ನೋವಾಗ್ತಾ ಇದೆ. ಅಯ್ಯಮ್ಮ ದೇವ್ರೇ, ಅಯ್ಯೋ.
ಗೋಲ್ಡಿ ಜೋರಾಗಿ ಬಂದು ಕೆಳಗಡೆ ಬೀಳುತ್ತೆ ಮತ್ತೆ ನೋವಿನಿಂದ ಪಾಪ ನರ್ಲಾಡ್ತಾ ಇರುತ್ತೆ.
ಅದಣ್ಣ, ತುಂಬಾ ತಾಗಿದಾಗಿದೆ ನಿಮಗೆ. ಆ
ಹಾರ್ತಾ ಹಾರ್ತಾ ಬರೋವಾಗ ಈ ಗಾಳಿಪಟ ದಾರ ಯಾವಾಗ ನನಗೆ ಸಿಕ್ಕಿಬಿತ್ತೋ ಗೊತ್ತಿಲ್ಲ. ನನಗೆ ತುಂಬ ನೋವಾಗ್ತಾ ಇದೆ ಗೊತ್ತಾ? ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಇದರಿಂದ ಹೇಗೆ ಹೊರಗೆ ಬರೋದು ನನಗೆ ಅಂತ.
ಟೆನ್ಷನ್ ಮಾಡಬೇಡ, ನಾನು ನೋಡ್ಕೊಳ್ತೀನಿ.
ಹಂಗಂತೇಳಿ ಚೋಟು ಹೀರನ್ ಮುಂದಕ್ ಹೋಗಿ ಅದರ ರೆಕ್ಕೆಗಳಲ್ಲಿ ಸಿಕ್ಕಾಕೊಂಡಿರುವ ಆ ದಾರನ ತುಂಬಾನೇ ಕಷ್ಟಪಟ್ಟು ತೆಗ್ದ್ಬಿಡುತ್ತೆ. ಆದ್ರೆ ಅದರಿಂದ ಅದರ ಕಾಲುಗಳಲ್ಲಿ ತುಂಬಾನೇ ಗಾಯ ಆಗಿರುತ್ತೆ.
ಜಿಂಕೆ ಅಣ್ಣ, ನನ್ನನ್ನು ಕಾಪಾಡಕ್ಕಂತ ನಿನ್ನ ಕೈಗೆ ಗಾಯ ಮಾಡಿಕೊಂಡೆ. ಈ ಮಾಡಿರೋ ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯಲ್ಲ.
ಅಯ್ಯೋ, ಅದರಲ್ಲೇನು, ನಮಗೆ ಯಾರಾದರೂ ಕಷ್ಟದಲ್ಲಿರೋರನ್ನ ಕಂಡ್ರೆ ಅವರಿಗೆ ಸಹಾಯ ಮಾಡಬೇಕಷ್ಟೇ.
ಅವರಿಬ್ರು ಒಬ್ಬರನ್ನೊಬ್ಬರನ್ನ ಪರಿಚಯ ಮಾಡ್ಕೋತಾರೆ. ಮತ್ತೆ ಗೋಲ್ಡಿ ಅದರ ಮನೆಗೆ ವಾಪಸ್ ಹೋಗತ್ತೆ. ಅಲ್ಲೋಗ್ ನೋಡಿದ್ರೆ ಅವರ ಗೂಡಲ್ಲಿ ಅದರ ಮಗು ಇರೋದಿಲ್ಲ, ಆದ್ರೆ ಅದರ ರಕ್ತ ಅಲ್ಲಿರುತ್ತೆ.
ನನ್ನ ಮಗು, ನನ್ನ ಮಗು ಎಲ್ಲಿದೆ?
ಅದು ತುಂಬಾನೇ ಭಯ ಪಡುತ್ತೆ ಮತ್ತೆ ಆ ಕಡೆ ಈ ಕಡೆ ಅಂತ ಹುಡ್ಕಕ್ ಶುರು ಮಾಡುತ್ತೆ. ಅದೇ ಸಮಯದಲ್ಲಿ ಆ ಎರಡು ಹದ್ದುಗಳು ಅದ್ರತ್ರ ಬರ್ತವೆ.
ನಮ್ಮನ್ನ ಕ್ಷಮಿಸ್ಬಿಡು ಗೋಲ್ಡಿ, ನಮ್ಮನ್ನ ಕ್ಷಮಿಸ್ಬಿಡು. ನಿನ್ನ ಮಗುನ ನಾವು ಕಾಪಾಡಕ್ಕಾಗ್ಲಿಲ್ಲ. ಅದು ಯಾರು ಅಂತ ಹೇಳ್ತೀಯಾ? ಅದೇ ಡ್ರೀಮ್ಲ್ಯಾಂಡ್ನ ಪಕ್ಷಿಗಳು. ತುಂಬಾ ಜನ ಬಂದಿದ್ರು ಅವರೆಲ್ಲ. ನಮ್ಮ ಎದುರುಗಡೆನೆ ನಿನ್ನ ಮಗುನ ಹೊಡೆದು ಅದನ್ನ ಸೀದಾ ನದಿಗಾಕಿದ್ರು. ನಾವೇನಾದ್ರೂ ಅವರನ್ನ ಅವ್ರ ಮನೆಯಿಂದ ಹೊರಗಾಕಕ್ ನೋಡಿದ್ರೆ ಅವರು ನಮ್ಮ ಮಕ್ಕಳನ್ನ ಹೀಗೆ ಹೊಡಿತಾರಂತೆ ಕಣೋ.
ಅದನ್ನ ಕೇಳಿ ಗೋಲ್ಡಿಗೆ ತುಂಬಾನೇ ಕೋಪ ಬರುತ್ತೆ ಮತ್ತೆ ಹೀಗನ್ನುತ್ತೆ,
ಈ ಚಿಕ್ಕ ಪಕ್ಷಿಗಳಿಗೆ ಇಷ್ಟೊಂದು ಧೈರ್ಯನಾ? ನನ್ನ ಮನೆಗೆ ಬಂದು ನನ್ನ ಮಗನ್ನೇ ಹೊಡೆದು ನೀರಿಗೆ ಹಾಕಿದಾರಾ? ನಾನು ಅವರ ಮನೆಗೆ ನುಗ್ಗಿ ಹೊಡಿತೀನಿ, ನೋಡ್ತಾ ಇರು.
ಅದನ್ ಕೇಳಿಸ್ಕೊಂಡು ಅವರಿಬ್ರು ತುಂಬಾನೇ ಸಂತೋಷ ಪಡ್ತಾರೆ. ಮತ್ತೆ ಮೂವರು ಡ್ರೀಮ್ ಲ್ಯಾಂಡ್ ಕಡೆಗೆ ಹಾರ್ಕೊಂಡು ಹೋಗ್ತಾರೆ. ಆ ಪಕ್ಷಿಗಳು ಅವರಿಬ್ಬರ ಜೊತೆ ಗೋಲ್ಡಿ ಬರೋದನ್ನ ನೋಡಿ ಅವ್ರೆಲ್ಲರೂ ತುಂಬಾನೇ ಭಯಪಡ್ತಾರೆ. ಅರೆ ಬಾಪ್ರೆ, ಎಷ್ಟು ದೊಡ್ಡ ಹದ್ದ! ಇದು ನಮ್ಮೆಲ್ಲರನ್ನೂ ಸಾಯಿಸ್ಬಿಡುತ್ತೆ.
ಈಗ ಬಂದ್ರಲ್ಲ ದಾರಿಗೆ ನೀವು.
ಆ ಎರಡು ಹದ್ದುಗಳು ಪಾಪ ಪಕ್ಷಿಗಳ ಮೇಲೆ ದಾಳಿ ಮಾಡಕ್ ಶುರು ಮಾಡುತ್ತೆ. ಅವರು ಕಿರ್ಚ್ತಾ ಇರೋದನ್ನ ಕೇಳಿಸ್ಕೊಂಡು ಆ ಕಾಡಲ್ಲಿರುವ ಬೇರೆ ಜಂತುಗಳು ಕೂಡ ಅಲ್ಲಿಗೆ ಬರ್ತಾರೆ.
ಇದನ್ನೇನೋ ಸರಿ ಮಾಡ್ತಾ ಇಲ್ಲ ಕಣೋ. ಆ ಪಕ್ಷಿಗಳನ್ನ ಯಾಕೆ ಹೊಡಿತಾ ಇದ್ದೀರಾ ನೀವು?
ಇವರು ಪಾಪದವರಲ್ಲ, ತುಂಬ ಕೆಟ್ಟವರು ಇವರು. ಇವರಿನ್ನಿಲ್ಲಿ ಇರಬಾರ್ದು.
ಗೋಲ್ಡಿ ರಾಮು ಆನೆನ ಹೋಗಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡತ್ತೆ. ತುಂಬಾ ಹೊತ್ತು ಅದರ ಬಾಯಿಂದ ಅದರ ತಲೆ ಮೇಲೆ ಕುಟ್ತಾನೆ ಇರುತ್ತೆ.
ಅಯ್ಯೋ, ಓ, ನೀನು ಸರಿ ಮಾಡ್ತಾ ಇಲ್ಲ ಇದು.
ಅದೇ ಸಮಯದಲ್ಲಿ ಅಲ್ಲಿಗೆ ಜಿಂಕೆ ಬರ್ತಾನೆ ಮತ್ ಹೀಗಂತಾನೆ,
ಗೋಲ್ಡಿ, ಏನ್ ಮಾಡ್ತಿದ್ಯಾ ಇದು?
ಅದರ ಮಾತು ಕೇಳಿದ ತಕ್ಷಣ ಅವನು ಗೋಲ್ಡಿನ ನೋಡ್ತಾನೆ ಮತ್ತೆ ಅದರ ಕಣ್ಣಲ್ಲಿ ತುಂಬಾನೇ ಕೋಪ ತುಂಬಿರುತ್ತೆ.
ನಾನು ಇವತ್ತು ಬೆಳಿಗ್ಗೆ ಅಷ್ಟೇ ನಿನ್ನನ್ನ ಕಾಪಾಡಿದ್ದಲ್ವಾ, ಮತ್ತೆ ನೀನು ನಮ್ಮ ಕಾಡಿನ ಪಕ್ಷಿಗಳನ್ನೇ ಹೊಡಿತಾ ಇದ್ಯಲ್ಲ. ನಿನ್ನ ಈ ಪಕ್ಷಿಗಳು ಎಲ್ಲ ಸೇರ್ಕೊಂಡು ನನ್ನ ಮಗುನ ಕೊಂದು ನೀರಿಗೆ ಬಿಸಾಡಿದೆ. ಇಲ್ಲ ಅಂದ್ರೆ ನಾನು ಯಾಕೆ ಇವ್ರ ತಂಟೆಗೆ ಬರಲಿ ಹೇಳು?
ಏನ್ ಹೇಳ್ತಾ ಇದ್ಯಾ ನೀನು? ಅಷ್ಟೊಂದು ಪಕ್ಷಿಗಳೆಲ್ಲ ನಮ್ ಕಾಡಲ್ಲಿಲ್ಲ.
ನಾವು ನಿನ್ನ ಮಗುನ ಯಾಕೆ ಹೊಡಿಲಿ ಹೇಳಿ? ನಿನ್ನ ಮನೆ ಎಲ್ಲುಂಟು ಅಂತಾನೂ ನಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಗೋಲ್ಡಿ, ಇವರೇ ಹೊಡೆದಿರೋದು ನಿನ್ನ ಮಗುನ. ನೀನ್ ಇವರನ್ನ ನಂಬೇಡ.
ಅವರಿಬ್ರಿಗೆ ಭಯ ಬಂದ್ಬಿಡುತ್ತೆ. ಅದನ್ನ ಕಂಡಿಡ್ದ ಗೋಲ್ಡಿ ಅವ್ರ ಮೇಲೆ ಅದಕ್ಕೆ ಸ್ವಲ್ಪ ಡೌಟ್ ಬರುತ್ತೆ.
ಈ ಪಕ್ಷಿಗಳಿಗೆ ತೊಂದರೆ ಕೊಡೋದನ್ನ ನಾನು ನಿಲ್ಲಿಸ್ತಾ ಇದ್ದೆ. ನಿಮಗೂ ಇದೇ ಬೇಕಿತ್ತಲ್ವಾ, ನಾನು ನಿಮ್ಮ ಜೊತೆ ಇರ್ಬೇಕಂತ.
ಗೋಲ್ಡಿ, ಇದು ತಪ್ಪು.
ಜಿಂಕೆ ಅಣ್ಣ ನನ್ನ ಜೀವನ ಕಾಪಾಡಿದಾನೆ. ಅದರಲ್ಲಿ ಅವನ ಕೈಗೂ ಕೂಡ ತಾಗಿತ್ತು. ಈ ಕಾಡಿನ ಪ್ರಾಣಿಗಳು ತುಂಬ ದಯಾಳುಗಳು. ಆ ಕಾಡಿನ ಪ್ರಾಣಿಗಳು ನನ್ನ ಮಕ್ಕಳಿಗೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಂಗಂತ ಹೇಳಿ ಅವರಿಬ್ಬರನ್ನ ಸಾಯಿಸಿ ತಿನ್ಬಿಡ್ಬೇಕು ಅಂತ ಗೋಲ್ಡಿ ನೋಡ್ತಿರುತ್ತೆ. ಆ ಸಮಯದಲ್ಲಿ ಅವರಿಬ್ರು ಭಯ ಪಡ್ತಾರೆ.
ನನ್ನನ್ನ ದುಷ್ಟನನ್ನಾಗಿ ಮಾಡೋಕ್ಕೆ ನನ್ನ ಮಗುನ ಕೊಂದ್ರಲ್ವಾ?
ಇಲ್ಲ ಇಲ್ಲ ಗೋಲ್ಡಿ, ಇದು ಈ ಕಾಲೂನ ಐಡಿಯಾ. ಗೋಲ್ಡಿ, ಕ್ಷಮಿಸ್ಬಿಡು ಕ್ಷಮಿಸ್ಬಿಡು. ನಿನ್ನ ಮಗುನ ನಾವು ಕೊಲ್ಲಿಲ್ಲ, ಅದನ್ನ ನಾವು ಕಿಡ್ನಾಪ್ ಮಾಡಿದೀವಿ.
ಅದನ್ ಕೇಳಿಸ್ಕೊಂಡು ಗೋಲ್ಡಿ ಅಂತಾನೆ,
ಎಲ್ಲಿ ನನ್ನ ಮಗ ಹೇಳು?
ಅವರಿಬ್ರು ಗೋಲ್ಡಿನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಗೋಲ್ಡಿಗೆ ಅದರ ಮಗು ಕೊನೆಗೆ ಸಿಕ್ಬಿಡುತ್ತೆ.
ಗೋಲ್ಡಿ, ನಾವಿನ್ ಹೊರಡ್ತೇವಿ, ಸರಿನಾ?
ಅವರಿಬ್ರು ಅಲ್ಲಿಂದ ತಪ್ಸ್ಕೊಂಡು ಓಡೋಗ್ಬೇಕಂತ ಅನ್ಕೋತಾರೆ. ಆದ್ರೆ ಗೋಲ್ಡಿ ಅವರಿಬ್ರನ್ನ ಅಟ್ಯಾಕ್ ಮಾಡುತ್ತೆ.
ಗೋಲ್ಡಿ, ಅಯ್ಯೋ ಗೋಲ್ಡಿ ಬೇಡ, ಅಯ್ಯೋ ಅಯ್ಯೋ ಗೋಲ್ಡಿ ತಾಗತ್ತೆ, ಅಯ್ಯೋ.
ಅಯ್ಯೋ ಗೋಲ್ಡಿ, ಅಯ್ಯೋ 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 ಅಯ್ಯೋ.
ಮತ್ತೆ ಅವ್ರನ್ನ ನಾಶ ಮಾಡ್ಬಿಡುತ್ತೆ. ಅದರ ನಂತರ ಗೋಲ್ಡಿ ಅದರ ಮಗುವನ್ನು ಡ್ರೀಮ್ಲ್ಯಾಂಡ್ಗೆ ಕರ್ಕೊಂಬರುತ್ತೆ. ಅದು ಕೂಡ ಪ್ರೀತಿಯ ಪಕ್ಷಿಗಳ ಜೊತೆ ಹ್ಯಾಪಿಯಾಗಿ ಜೀವನ ಕಳೀತಿತ್ತು.